Hi friends, Hema Raghu ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇದು ನೋಡಿ, ಇದು ಶುಕ್ರವಾರದ್ದು ವ್ಲಾಗ್ ಮಾಡ್ತಾಯಿದ್ದೀನಿ. ಇದೇನಪ್ಪ ಎಲ್ಲಿಗೆ ಹೋಗಿ ರೆಡಿ ಆಗ್ತಾಯಿದ್ದೀವಿ ಅಂದರೆ, ಅದೇ ಕುರುಬನ ಕಟ್ಟೆಯಲ್ಲಿ ಸಿದ್ದಪ್ಪಾಜಿ ಮಣಿ ಕಟ್ಸೋದನ್ನ ಅಕ್ಕನ ಮಗನಿಗೆ ಫಂಕ್ಷನ್ ಇತ್ತಲ್ಲ, ನಾನು ನೀರು ಹಾಕೋದೊಂದು ಹಾಕಿದೆ ಪಾರ್ಟ್ 1. ಇದು ಪಾರ್ಟ್ 2. ನಾವೆಲ್ಲ ಹೊರಡೋಣ ಅಂತ ರೆಡಿಯಾಗಿದ್ದೀವಿ. ಇದು ನಾವು ಹೊರಡ್ತಾ ಇರೋದು ಗುರುವಾರ ಈವ್ನಿಂಗ್ ಹೊರಡ್ತಾ ಇದ್ದೀವಿ, ಯಾಕಂದರೆ ಶುಕ್ರವಾರ ಫಂಕ್ಷನ್ ಇರೋದಲ್ಲಿ. ಹಾಗಾಗಿ ಒನ್ ಡೇ ಬಿಫೋರ್ ಹೋಗಬೇಕು ಅಂತ ಹೇಳಿದ್ರು. ಹಾಗಾಗಿ ಗುರುವಾರ ಈವ್ನಿಂಗ್ ಬಂದು ಎಲ್ಲ ರೆಡಿಯಾಗಿ ಕಾರೆಲ್ಲ ವಾಶ್ ಮಾಡಿ ಎಲ್ಲ ಪೂಜೆ ಮಾಡಿ ಮತ್ತು ಲಗೇಜೆಲ್ಲ ಇಟ್ಟು ಸ್ವಲ್ಪ ಜನ ಬಸ್ಸಲ್ಲಿ ಹೋಗ್ತಾಯಿದ್ದೀವಿ, ಸ್ವಲ್ಪ ಜನ ಕಾರಲ್ಲಿ ಹೋಗ್ತಾಯಿದ್ದೀವಿ. ಇದು ಲಾಸ್ಟಲ್ಲಿ ಅವ್ನಿಗೆ 5ನೇ ದಿನದ್ದು ನೀರು ಹಾಕಿ ಶಾಸ್ತ್ರ ಮಾಡಿ ಮನೆಯಿಂದ ಹೋಗಬೇಕಾದ್ರೆ ಒಂದು 3 ಜನ ಮಾತ್ರ ಅಕ್ಕಿ ಶಾಸ್ತ್ರ ಮಾಡಿ ಅರಿಶಿನ ಕುಂಕುಮ ಇಟ್ಟು ರೆಡಿ ಮಾಡಿ ಅವನ್ನ ಕರ್ಕೊಂಡು ಹೋಗ್ತಾಯಿದ್ದೀವಿ. ಯಾಕೆಂದರೆ ಯಾವುದೇ ಒಂದು ದೇವ್ರ ಕಾರ್ಯ ಆದರೂ ಅಷ್ಟೇ ಅಲ್ವಾ, ಅದು ಯಾವ ರೀತಿ ಮಾಡಬೇಕು ಅದೇ ರೀತಿ ಮಾಡಬೇಕು. ಹಾಗಾಗಿ ಹುಡುಗನಿಗೆ ಶಾಸ್ತ್ರ ಎಲ್ಲ ಮಾಡಿ ಕಾರಲ್ಲಿ ಕೂರಿಸಿ ಮುಂದೆ ಕಳಿಸಿದ್ವು. ನಾವು ಲೇಡೀಸ್ ಎಲ್ಲ ಬಸ್ಸಲ್ಲಿ ಹೋಗ್ತಾಯಿದ್ದೀವಿ ನೋಡಿ. ಸ್ವಲ್ಪ ಜನ, ಒಂದು 10 ಜನ ಮಕ್ಕಳು ಲೇಡೀಸ್ ಎಲ್ಲ ಸೇರಿ ಬಸ್ಸಲ್ಲಿ ಹೋಗ್ತಾಯಿದ್ದೀವಿ. ನಾವು ಬಸ್ ಹತ್ತೋ ತನಕ ಅವರೆಲ್ಲ 4:30 5 ಗಂಟೆ ಕಾರ್ ಹೊರಡ್ತು. ನಾವು ಬಸ್ ಹತ್ತೋ ತನಕ 6 ಗಂಟೆ ಆಯಿತು, ಮೂವ್ ಆಗಿದ್ದು 6:30 ಆಯಿತು. ಒಂದು 9 ಗಂಟೆಗೆಲ್ಲ ಕೊಳ್ಳೇಗಾಲ ಸರ್ಕಲಲ್ಲಿ, ಇದು ಯಾವುದು ನಮ್ಗೆ ಗೊತ್ತಿಲ್ಲ ಅಷ್ಟು ಸರಿಯಾಗಿ, ಒಟ್ಟಿನಲ್ಲಿ ಕೊಳ್ಳೇಗಾಲ ಸರ್ಕಲಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಹತ್ರ ಇಳ್ಕೊಳ್ಳಿ, ಅಲ್ಲಿಂದ ಆಟೋ ಸಿಗುತ್ತೆ ಅಂತ ಹೇಳಿದ್ರು. ಹಾಗಾಗಿ 10 ಜನ ನಾವು ಬಸ್ಸಲ್ಲಿ ಹೋಗಿದ್ದಿದ್ದು, 10 ಜನ ಕೂಡ ಇಳ್ಕೊತಾ ಇದ್ದೀವಿ. 10 ಜನ ಇಳ್ಕೊಂಡ್ವು. ಬಟ್ ಆಟೋ ಕೇಳಿದ್ರೆ 300 400 ಹೇಳಿದ್ರು. ಅಷ್ಟರಲ್ಲಿ ನಮ್ಮ ಯಜಮಾನ್ ಅದಕ್ಕೆ ಬೇಡ, ನೀವು ಅಲ್ಲೇ ವೆಯ್ಟ್ ಮಾಡಿ, ನಾನು 5 5 ಮೆಂಬರ್ಸ್ನ 2 ಟೈಮ್ಸ್ ಕರ್ಕೊಂಡು ಹೋಗ್ತೀನಿ ಅಂದರು. ಏಕೆ ಅಂದರೆ ಅಲ್ಲಿಂದ 7 to 8 kilometres ಇದೆ ಕೊಳ್ಳೇಗಾಲದಿಂದ ಕುರುಬನಕಟ್ಟೆ ಕ್ಷೇತ್ರ. ಮತ್ತು ಇದು ಬೆಳಕಾಗಿದ್ದರೆ ಹೇಗೋ ನಡ್ಕೊಂಡು ಏನೋ ಒಂದು ಮಾಡ್ಬೋದಿತ್ತು. ಆಟೋಸ್ಗೆಲ್ಲ 20-30 ರೂಪಾಯಿ ಇರುತ್ತೆ ಪರ್ ಹೆಡ್ಗೆ ಒಬ್ರಿಗೆ. ಬಟ್ ಈಗ ನೈಟ್ ಆಗಿರೋದ್ರಿಂದ ಅವ್ರಿಗೆ ತುಂಬ ಡಿಮ್ಯಾಂಡ್ ಇರೋದ್ರಿಂದ 300-400 ಕೇಳಿದ್ರು. ಬಟ್ ಯಾಕಂದರೆ ತಪ್ಪಿಲ್ಲ, ಯಾಕಂದರೆ ನೈಟ್ ಇರೋದ್ರಿಂದ ಅವ್ರಿಗೂ ಡಬಲ್ ಚಾರ್ಜ್ ಬೇಕೇ ಬೇಕು ಅನಿಸುತ್ತೆ. ಅದಕ್ಕೆ ಅವ್ರು ಹೇಳಿದ್ರು ನಾನೇ 2 ಟೈಮ್ಸ್ ಇದು ಮಾಡಿ ಡ್ರಾಪ್ ಮಾಡ್ತೀನಿ, ನೀವು ಅಲ್ಲೇ ವೆಯ್ಟ್ ಮಾಡಿ ಅಂತ ಹೇಳಿದ್ರು. ಅದೆಲ್ಲ ಮುಗಿಸ್ಕೊಂಡು ನಾವು ಇಲ್ಲಿ ಛತ್ರಕ್ಕೆ ಬಂದ್ವು. 2 ಛತ್ರ ಮಾಡಿದರು, ಒಂದು ಅಡುಗೆ ಮಾಡಲಿಕ್ಕೆ, ಒಂದು ಊಟ ಬಡಿಸ್ಲಿಕ್ಕೆ ಅಂತ. ಆಗಲೇ ಭಟ್ರು ಬಂದು ಇವರೆಲ್ಲ ಐಟಮ್ ತಂದು ಕೊಟ್ಟಿದ್ದು ಲೇಟಾಗಿತ್ತು. ಹಾಗಾಗಿ ಭಟ್ರು ಬಂದು ಟೊಮೆಟೊ ಬಾತ್ ಮಾಡೋಣ ಅಂತ ರಾತ್ರಿ ಊಟಕ್ಕೆ ಟೊಮೆಟೊ ಬಾತ್ ಮಾಡಿದ್ರು. ನಾವು ನೋಡಿ ಬಿಸಿ ಬಿಸಿ ಒಂದು 9:30 10 ಗಂಟೆ ಇರ್ಬೋದು ಅನ್ಸುತ್ತೆ ಬಂದ್ವು. ಸ್ವಲ್ಪ ರೆಸ್ಟ್ ಮಾಡಿದ್ವು ಅಷ್ಟೇ, ಲಗೇಜೆಲ್ಲ ಇಟ್ಟು. ಅಷ್ಟರಲ್ಲಿ ಊಟ ರೆಡಿ ಆಯಿತು ಬನ್ನಿ ಅಂದರು. ಕೆಲವರು ರಸಮನ್ನ ಬೇಕು ಅಂದಿದ್ರು, ಕೆಲವರು ಟೊಮೆಟೊ ಬಾತ್ ಬೇಕು ಅಂದಿದ್ರು. ಹಾಗಾಗಿ ಬಿಸಿ ಬಿಸಿಯಾಗಿ ಟೊಮೆಟೊ ಬಾತ್ ಚೆನ್ನಾಗಿರುತ್ತೆ ಅಂತೇಳಿ ಟೊಮೆಟೊ ಬಾತ್ ಮಾಡಿದ್ರು. ಅದು ಕೂಡ ತುಂಬ ಟೇಸ್ಟಿಯಾಗಿತ್ತು, ತುಂಬ ಚೆನ್ನಾಗಿತ್ತು. ಮತ್ತಲ್ಲಿ ಊಟ ಮುಗಿಸಿದ್ಮೇಲೆ ನಮಗೇನು ಕೆಲಸನೂ ಕೂಡ ಇರಲಿಲ್ಲ, ಏನೂ ಇರಲಿಲ್ಲ. ಯಾಕೆಂದರೆ ಅಡುಗೆ ಭಟ್ರಿರೋದ್ರಿಂದ ಅಡುಗೆಗೆಲ್ಲ ಅವರು ಬೆಳಗ್ಗೆ ಟಿಫನ್ಗಾಗಿರ್ಬೋದು, ಮಧ್ಯಾಹ್ನ ಅಡುಗೆಗಿರ್ಬೋದು, ಮತ್ತು ಮರಿ ಎಲ್ಲ ತೊಗೊಂಡಿದ್ರು, 5 ಮರಿ ತಂದಿದ್ರು, ಅದನ್ನೆಲ್ಲ ಇದು ಮಾಡೋದಿರ್ಬೋದು, ಅದೆಲ್ಲ ಅವ್ರದ್ದೇ ಕೆಲಸ ಆಗಿತ್ತು. ನಮ್ದು ಏನೂ ಇರಲಿಲ್ಲ. ನಾವೊಂದು 15ರಿಂದ 20 ಜನ ಮಕ್ಕಳು, ದೊಡ್ಡವರು, ಲೇಡೀಸು, ಜೆಂಟ್ಸ್ ಎಲ್ಲ ಸೇರಿ ತುಂಬ ಜನ ಸೇರ್ಕೊಂಡಿದ್ವು. ಇನ್ನೂ ಒಂದು ಬಸ್ ಕೂಡ ಬೆಳಗ್ಗೆ ಮಾಡಿದ್ದಾರೆ. ಅವ್ರ ಏರಿಯಾದಿಂದ ಬಸ್ ಕೂಡ ಬರುತ್ತೆ. ತುಂಬ ಜನ ತುಂಬ ಕಡೆಯಿಂದಲೂ ಕೂಡ, ಮೈಸೂರಿಂದ, ಬ್ಯಾಂಗ್ಳೂರಿಂದ, ಬೇರೆ ಹಳ್ಳಿಗಳ ಕಡೆಯಿಂದನೂ ಬರ್ತಾರೆ. ಬಟ್ ಇದು ನಾವು ತುಂಬ ಒಳಗೆ ತುಂಬ ನಾವು ತುಂಬ ಹತ್ರದವ್ರು ನಮ್ಮ ಫ್ಯಾಮಿಲಿಗಳು ಮಾತ್ರ ನೈಟು ಹೋಗಿ ಉಳ್ಕೊಂಡು ಅಲ್ಲಿ ಬೆಳಗಿನ ಜಾವನೇ ಇದ್ದೆಲ್ಲ ಪೂಜೆಗಳೆಲ್ಲ ಇತ್ತು. ಹಾಗಾಗಿ ಬೇಗ ಹೋದ್ವು. ಯಾಕೆಂದರೆ ನಮಗಿಲ್ಲಿ ಏನು ಹೇಳ್ತಾರಲ್ಲ ಹಾಗೆ ನಮ್ಮ ಮಕ್ಕಳು ತುಂಬ ಗಲಾಟೆ ಜಾಸ್ತಿ, ಇಲ್ಲಿ ಹೇಳೋರು ಕೇಳೋರು ಯಾರೂ ಇರಲಿಲ್ಲ. ಉದ್ದಕ್ಕೂ ಛತ್ರಗಳಿದೆ, ಉದ್ದಕ್ಕೂ ಛತ್ರಗಳಿಗೆ ಶಾಮಿಯಾನ ಪೆಂಡಲ್ ಹಾಕ್ಸ್ಕೊಂಡು ಫಂಕ್ಷನ್ಗಳು ನಡೀತಾ ಇತ್ತು ಆಲ್ರೆಡಿ. ಹಾಗಾಗಿ ಇದು ನೈಟು ಒಂದು 11:30 12 ಇರ್ಬೋದೇನೋ ಅನಿಸುತ್ತೆ. ಬಟ್ ಯಾರೂ ಗಲಾಟೆ ಮಾಡೋದೇನೋ ಕೇಳ್ತಾ ಇರಲಿಲ್ಲ ಅಲ್ಲಿ. ಹಾಗಾಗಿ ಮ್ಯೂಸಿಕಲ್ ಚೇರ್ ಆಡೋಣ ಅಂತೇಳಿ ಮ್ಯೂಸಿಕಲ್ ಚೇರ್ ಆಡ್ತಾಯಿದ್ದೀವಿ. ಎಲ್ಲ ಆಟದಲ್ಲೂ ಕೆಲವ್ರು ಗೆಲ್ಲೋರು, ಕೆಲವ್ರು ಸೋಲ್ತಾಯಿದ್ರು. ಮತ್ತು ಗೆಲ್ಲ ಸೋಲೋದಕ್ಕಿಂತ ಇಂಪಾರ್ಟೆಂಟ್ ಏನಂದರೆ ಅಲ್ಲಿ ತುಂಬ ಮೋಸದಾಟನೇ ನಡೀತಾ ಇತ್ತು. ಆಡ್ತಾ ಆಡ್ತಾನೆ ಚೇರ್ ಎಳೆದ್ಬಿಡ್ತಾಯಿದ್ರು, ಬೀಳಿಸ್ಬಿಡ್ತಾಯಿದ್ರು, ತುಂಬ ಗಲಾಟೆ ಮಾಡ್ತಿದ್ರು, ತುಂಬ ಮೋಸ ಮಾಡ್ತಿದ್ರು ಅಂತಲೇ ಹೇಳ್ಬೋದು. ನನಗೂ ಕೂಡ ನಮ್ಮ ಯಜಮಾನರು ಒಂದು ಆಟದಲ್ಲಿ ನಾನು ಕುತ್ಕೊಂಡಿರೋ ಚೇರ್ ಎಳೆದು ಅವ್ರು ಕುತ್ಕೊಂಡು ನನ್ನ ಬೀಳಿಸ್ಬಿಟ್ರು. ಆ ಥರ ಎಲ್ಲ ನಡೀತು. ಇನ್ನು ಏನೇನೋ ಗೇಮ್ ಆಡೋಣ ಅಂತ ಅಂದ್ಕೊಂಡ್ವು. ಅಷ್ಟರಲ್ಲಿ ಟೈಮ್ ಬೇರೆ ಆಗ್ತಾಯಿದೆ. ಇನ್ನು ಹೊಸ್ನೀರು ತರಬೇಕು. ಮತ್ತು 5 ಇದು ತಂದಿದ್ರು, ಆಡಿನ ಮರಿ ತಂದಿದ್ರು. ಅದನ್ನೆಲ್ಲ ದೇವ್ರ ಪೂಜೆ ಮಾಡಿ ಹೊಸ್ನೀರು ತಂದು ಅದೆಲ್ಲ ಮಾಡಿ ಇನ್ನೂ ತುಂಬ ಫಾರ್ಮಾಲಿಟೀಸ್ ಏನೇನೋ ತುಂಬ ಅವ್ರದ್ದು ಏನೇನೋ ಇತ್ತು. ನಾವು ಕ್ಯಾಮ್ರಾ ತಂದಿದ್ರಲ್ಲ, ನಾನು ಸುಮ್ಮನೆ ಕ್ಯಾಮ್ರಾ ನಾನೇ ಶೂಟ್ ಮಾಡ್ತೀನಿ ಅಂತೇಳಿ ಮಾಡ್ತಾಯಿದ್ದೆ. ಇನ್ನೊಂದು ರೌಂಡ್ ಇದೇ ಥರ ಆಟ ಆಡೋಣ ಅಂತೇಳಿ ಆಟ ಆಡ್ತಾಯಿದ್ದೀವಿ. ಎಲ್ಲರೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದೋ. ನಾವು ಯಾವಾಗಲೂ ಅಷ್ಟೇ ಫ್ಯಾಮಿಲಿ ಸೇರಿಕೊಂಡ್ರೆ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತೀವಿ. ನೋಡಿ, ನಮ್ಮ ಯಜಮಾನ್ರು ನಾನು ಕೂತ್ಕೊಳ್ಳೋಕೆ ಹೋದೆ, ನನ್ನ ಚೇರ್ನ ಎಳೆದು ಬೀಳಿಸಿ ನನ್ನ ಔಟ್ ಅಂತ ಇದು ಮಾಡಿಸಿದ್ರು. ಬಟ್ ನಾನು ಹೇಳಿದೆ ಇದು ಮೋಸ, ನಾನು ಬಿದ್ದಿಲ್ಲ, ಚೇರ್ ಎಳ್ದಿರೋದು ಅಂತೇಳಿ ನಂಗೆ ಇನ್ನೊಂದು ಚಾನ್ಸ್ ಕೊಟ್ಟರು. ಬಟ್ ಅದು ಸ್ವಲ್ಪ ಸ್ವಲ್ಪ ಆಡ್ತಾ ನಾನು ಹಾಗೆ ಸೋತ್ಬಿಟ್ಟೆ ಅಂತಲೇ ಹೇಳ್ಬೋದು. ಮಕ್ಕಳು ಕೂಡ ತುಂಬ ಚುರುಕಿದ್ರು, ತುಂಬ ಅವ್ರು ತುಂಬ ಫಾಸ್ಟಾಗಿ ಓಡ್ತಾಯಿದ್ರು. ಮತ್ತು ಅವರು ತಳ್ಳಿ ಕೂಡ ಕುತ್ಕೊತಾಯಿದ್ರು, ಹಂಗೆಲ್ಲ ಮಾಡ್ತಾಯಿದ್ರು. ಒಟ್ಟಿಗೆ ಏನಪ್ಪ ಅಂದರೆ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವು. ಆ ನೈಟ್ ಒಂದು 2 ಅವರ್ಸ್ ಮಾತ್ರ ಚೆನ್ನಾಗಿ ಆಡಿದ್ವು. ಆಮೇಲೆಲ್ಲ ಸ್ವಲ್ಪ ಮಲ್ಕೊಳ್ಳೋಕ್ಕೆಲ್ಲ ಸ್ವಲ್ಪ ಜಾಗ ಹುಡ್ಕೊಂಡು ಅಲ್ಲೇ ತುಂಬ ದೊಡ್ಡ ಹಾಲಿತ್ತು ನೋಡಿ. ಆ ಕಡೆ ಪಕ್ಕದ ಹಾಲಲ್ಲಿ ಅಡುಗೆ ಮಾಡ್ತಾಯಿದ್ರು, ಈ ಕಡೆ ಪಕ್ಕದ ಹಾಲಲ್ಲಿ ನಾವು ಈ ಥರ ಗೇಮ್ ಆಡ್ತಿದ್ವಿ. ಎಲ್ಲ ಚೇರ್ಗಳನ್ನ ಎತ್ತಿಟ್ಬಿಟ್ಟು ಅಲ್ಲಲ್ಲೆಲ್ಲ ಹಾಸ್ಕೊಂಡು ಹಾಸ್ಕೊಂಡು ಸ್ವಲ್ಪ ಮಲ್ಕೊಂಡ್ವು. ಇದು ನೋಡಿ ಬೆಳಗಿನ ಜಾವ, ರಾತ್ರಿ ಎಲ್ಲ ಪೂಜೆ ಮಾಡಿ ಮರಿ ಎಲ್ಲ ಕಡ್ದು ಅವ್ರು ಅಡುಗೆ ಮಾಡೋಕೆ ರೆಡಿ ಮಾಡ್ತಾಯಿದ್ರು. ಇದು ನಮಗೇನು ಕೆಲಸ ಇರಲಿಲ್ಲ. ಬೆಳಗ್ಗೆ ಒಂದು 6 ಗಂಟೆಗೆಲ್ಲ ಎದ್ವು. ಎಷ್ಟು ಚೆನ್ನಾಗಿತ್ತು ವಾತಾವರಣ ಅಂದರೆ ಪೂರ್ತಿ ಸುತ್ತಮುತ್ತ ಎಲ್ಲ ಹಸಿರಿಂದನೇ ಕೂಡಿತು ಅಂತ ಹೇಳ್ಬೋದು. ತುಂಬ ಚೆನ್ನಾಗಿತ್ತು. ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಸ್ನಾನ ಎಲ್ಲ ಮುಗಿಸಿ ಇಲ್ಲಿ ಮಣಿ ಕಟ್ಸೋಕ್ಕೆ ಅಂತ ಬಂದರೆ ಅಕ್ಕನ ಮಗನಿಗೆ ಕರ್ಕೊಂಡು ಎಲ್ಲ ಪೂಜೆ ಸಾಮಾನೆಲ್ಲ ತೊಗೊಂಡು ಅವ್ರು ಏನೇನು ಹೇಳಿದ್ರು ಅದನ್ನೆಲ್ಲ ತೊಗೊಂಡು ಇಲ್ಲಿ ಕರ್ಕೊಂಬಂದು ಕೂರಿಸಿದ್ರೆ ಅವರು ವಿಭೂತಿ ಕಡ್ಡಿಯಾಗಿ ಅವ್ರದ್ದು ಏನೇನು ಇರುತ್ತೆ, ದೇವ್ರದ್ದು ಏನೇನು ಮಾಡಬೇಕು ಅದನ್ನೆಲ್ಲ ಮಾಡಿ, ಹೇಗೆ ಮದುವೆಯಲ್ಲಿ ಹಾಲೆಲ್ಲ ಧಾರೆ ಏರಿಸ್ತಾರೆ ಅದೇ ಥರ ನಮ್ಮದು ಬಳಗ ಇರುತ್ತೆ ನೋಡಿ. ನಾವು ಸ್ವಲ್ಪ ಜನ ಮಾತ್ರ ಹೋಗಿದ್ದು, ಸ್ವಲ್ಪ ಜನ ಅಲ್ಲೇ ಇದ್ದರು. ನಾವು ಯಾರ್ಯಾರು ಹೋಗಿದ್ದು ಅವ್ರಿಗೆಲ್ಲ ಅವರೆಲ್ಲ ಹಾಲೇ ಎರೆದು ಅದೆಲ್ಲ ಕಂಡಾಯ ಇಡಿಸಿ ಪೂರ್ತಿ ಮೆರವಣಿಗೆ ಎಲ್ಲ ಮಾಡಿಸಿ ಉಪದಾನ ಮಾಡಿಸಿ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ರು. ನಾನಿದು ಫಸ್ಟ್ ಟೈಮ್ ನೋಡ್ತಾ ಇರೋದು, ನನಗಂತೂ ತುಂಬ ಖುಷಿ ಆಯಿತು. ಇನ್ನೊಂದು ಏನಪ್ಪ ಬೇಜಾರು ಅಂತ ಹೇಳಿದ್ರೆ, ನಾನು ಅಷ್ಟು ದೂರ ಹೋಗಿ ನಾನು ದೇವಸ್ಥಾನದೊಳಗೆ ಹೋಗೋಕೆ ಆಗಲಿಲ್ಲ. ಯಾಕೆ ನಾವು ಚಿಕ್ಕದ್ರಿಂದ ಹೋಗ್ತಾಯಿದ್ವು, ನಮ್ಮ ಅಮ್ಮಮ್ಮ ಕರ್ಕೊಂಡು ಹೋಗ್ತಾಯಿದ್ರು ಅವಾಗವಾಗ. ಬಟ್ ಇವಾಗ ಬಂದು ಒಂದು 2 ಇಯರ್ಸ್ ಆಗಿತ್ತು ಅಂದ್ಕೊತೀನಿ, ಬಂದೇ ಇರಲಿಲ್ಲ. ಹೋಗೋಣ ಅಂತ ಅಂದ್ಕೊಂಡು ತುಂಬ ರಶ್ ಇತ್ತು. ಶುಕ್ರವಾರ ಆದ್ದರಿಂದ ಸಿಕ್ಕಾಪಟ್ಟೆ ರಶ್ ಇತ್ತು, ಸಿಕ್ಕಾಪಟ್ಟೆ ಫಂಕ್ಷನು ಎಲ್ಲ ಇರೋದ್ರಿಂದ ಹೋಗೋಕ್ಕಾಗಲಿಲ್ಲ. ಮತ್ತೇನಪ್ಪ ಅಂದರೆ ಇಲ್ಲಿಗೆ ಬಂದಾಗ ತಡೆ ಓಡಿಸ್ಕೊಂಡ್ರೆ ತುಂಬ ಒಳ್ಳೆಯದು. ಯಾವುದೇ ಮಾಟ ಮಂತ್ರ ಏನೇ ಇದ್ದಿದ್ರೂ ಕೂಡ ಪರಿಹಾರ ಆಗುತ್ತೆ, ತುಂಬ ಒಳ್ಳೆಯದು ಕೂಡ. ನಾವು ಅವಾಗೆಲ್ಲ ನಮ್ಮ ಅಮ್ಮಮ್ಮ ಕರ್ಕೊಂಬರ್ತಾಯಿದ್ರು, ಅವಾಗೆಲ್ಲ ತಡೆ ತೆಗೆಸ್ತಾಯಿದ್ರು. ತುಂಬ ಆರೋಗ್ಯ ಸಮಸ್ಯೆ ಇರಲಿ, ಮಾಟ ಕೂಟ ಇಲ್ಲಾಂದರೆ ದೃಷ್ಟಿ, ಜನಗಳ ದೃಷ್ಟಿ ಏನೇ ಇದ್ರೂ ಕೂಡ ಪರಿಹಾರ ಆಗುತ್ತೆ. ಯಾಕಂದರೆ ಗದ್ದುಗೆ ಇದೆ ಅಲ್ವಾ ಸ್ವಾಮಿ ಅಪ್ಪಂದು, ಹಾಗಾಗಿ ತುಂಬ ಅಲ್ಲಿ ತುಂಬ ಇದು ಶಕ್ತಿ ಇದೆ ಅಂತಲೇ ಹೇಳ್ಬೋದು. ಅಷ್ಟು ಒಳ್ಳೆಯ ದೇವಸ್ಥಾನ, ತುಂಬ ಪುರಾಣ ಕಥೆಗಳು ಕೂಡ ಇದೆ. ಮಂಟೇಸ್ವಾಮಿ ಸಿದ್ದಪ್ಪಾಜಿ ಅಂದರೆ ಸುಲಭ ಅಲ್ಲ, ತುಂಬ ಶಕ್ತಿ ದೇವರು ಅವರು. ಹಾಗಾಗಿ ನೋಡಿ ಎಲ್ಲ ಮಾಡ್ತಾಯಿದ್ದಾರೆ. ಮತ್ತು ಇಲ್ಲೇನಪ್ಪ ಅಂದರೆ ತಡೆ ಕೂಡ ತೆಗಿತಾರೆ. ಸೋಮವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆಗಳಲ್ಲಿ ತಡೆ ತೆಗಿತಾರೆ. 5 ವಾರನೋ 5 ತಿಂಗಳೇನೋ ಅಪ್ಪನ ಸೇವೆ ಬಂದು ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಯಾವುದೇ ರೀತಿ ದೃಷ್ಟಿ ಇದ್ದರೂ, ದೃಷ್ಟಿ ದೋಷ ಇದ್ದರೂ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಮತ್ತು ಇಲ್ಲಿ ತುಂಬ ಪವಾಡಗಳೇ ನಡೆದಿದೆ, ಪವಾಡಗಳು ಕೂಡ ಇದೆ. ಯಾವುದೇ ಪೀಡೆ ಪಿಶಾಚಿ ಆ ಥರದ್ದೇನಾದರೂ ಲಕ್ಷಣಗಳಿದ್ರೂ ಕೂಡ ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ತಡೆ ತೆಗೆಸ್ಕೊಂಡು ಹೋದರೆ ಅದೆಲ್ಲ ವಾಸಿ ಆಗುತ್ತೆ, ಸರಿ ಹೋಗುತ್ತೆ. ನೋಡಿ ಇಲ್ಲಿ ಮಣಿ ಕಟ್ಟಿದ ಮೇಲೆ ಅಲ್ಲೇ ಉಪದಾನ ಭಿಕ್ಷೆ ಮಾಡಿಸ್ತಾ ಇದ್ದಾರೆ. ಅಲ್ಲೇ ಅಂಗಡಿಗಳಿರುತ್ತಲ್ವ, ಅಲ್ಲೇ ಅಂಗಡಿಗಳಲ್ಲಿ ಉಪದಾನ ಮಾಡಿಸಿ ಆಮೇಲೆ ಕಂಡಾಯ ಫಸ್ಟೇ ಬಂದು ಇಟ್ಟಿದ್ರು ಒಂದು ರೌಂಡು. ಆಮೇಲೆ ಮತ್ತೆ ತೊಗೊಂಡೋಗಿ ಇವ್ರು ಹೂವೆಲ್ಲ ತಂದಿರಬೇಕು. ಮತ್ತೆ ಕಂಡಾಯ ಬಂತು, ಅಪ್ಪನ್ನ ಹೊತ್ಕೊಂಬರ್ತಾರೆ. ಹೂವಿನ ಒಂಬಾಳೆ ಕಂಡಾಯ ಇದು. ಈ ಕಂಡಾಯಕ್ಕೆ ಬೆಲ್ಲದ ಆರತಿ, ಕೆಂಪು ನೀರು ಮತ್ತು ಇನ್ನೊಂದು ಆರತಿ ಏನೋ ಮಾಡಿಸಿದ್ರು. ಅದೆಲ್ಲ ಮಾಡಿಸಿ ಕಾಲು ತೊಳೆದು ದೇವ್ರನ್ನ ಒಳಗಡೆ ಕರ್ಕೊಂಡು, ಇವ್ರಿಗೆ 2 ಹಾಲು ಮಾಡಿದ್ರು ಅನ್ನಲ್ಲ, ಅಡುಗೆ ಮಾಡ್ತಾರಲ್ಲ ಹಾಲಲ್ಲಿ ಕರ್ಕೊಂಬಂದು ರಾತ್ರಿ ಹೋದಾಗಿಂದನೂ ದೇವ್ರನ್ನ ಪೂಜಿಸಿದ್ರಲ್ಲಿ ಗುಡ್ಡಪ್ತಿರು ಏನು ತೊಗೊಂಡೋಗಿರ್ತಾರೆ, ಅವ್ರ ಬೋನಸನ್ನಾಗಿರ್ಬೋದು, ಜಾಕ್ಟೆ ಆಗಿರ್ಬೋದು, ಅದೆಲ್ಲನೂ ಕೂಡ ಇಟ್ಟು ಪೂಜೆ ಮಾಡ್ತಾಯಿದ್ರು. ಅದೇ ಜಾಗದಲ್ಲೇ ಅಪ್ಪನ ಕಂಡಾಯನ ತಂದು ಕೂರಿಸಿ ಸಿಹಿ ಊಟ ಒಂದು ಸಲ, ಖಾರ ಊಟ ಒಂದು ಸಲ, ಬೆಳಗ್ಗೆನೇ ಸಿಹಿ ಊಟದು ನೈವೇದ್ಯ ತೋರಿಸಿ ಮಂಗಳಾರತಿ ಪೂಜೆ ಎಲ್ಲ ಮಾಡಿದ್ರು. ಇದು ಅಲಂಕಾರ ಮಾಡ್ಕೊಂಡು ಬಂದಮೇಲೆ ಮತ್ತೆ ನಾನ್ ವೆಜ್ ಎಲ್ಲ ಮಾಡಿದರು. ನೋಡಿ ಏನೇನು ಐಟಮ್ ಮಾಡಿದರು ಪ್ರತಿಯೊಂದು ಕೂಡ ದೇವರಿಗೆ ನೈವೇದ್ಯ ಇಟ್ಟು ಧೂಪ ದೀಪ ಸಾಂಬ್ರಾಣಿ ಎಲ್ಲ ತೋರಿಸಿ ಚೆನ್ನಾಗಿ ಅಚ್ಚುಕಟ್ಟಾಗಿ ಪೂಜೆ ಮಾಡಿ ತುಂಬ ಚೆನ್ನಾಗಿ ಮಾಡಿದ್ರು ಅಂತಲೇ ಹೇಳ್ಬೋದು. ಅದು ಕಂಡಾಯ ಅಂದರೆ ಕಂಡಾಯದೇ ಒಂದು ಶಕ್ತಿ ಮಹಿಮೆ ಇದೆ. ನೋಡಿ ಆ ಕಡೆ ಪಕ್ಕದ ಹಾಲಲ್ಲಿ ಊಟ ನಡೀತಾ ಇದೆ. ಇಲ್ಲಿ ನೈವೇದ್ಯ ಎಲ್ಲ ತೋರಿಸಾದ್ಮೇಲೆ ಅವ್ರು ಹೇಳಿದ್ರು. ಆಮೇಲೆ ಹುಡುಗನಿಗೆ ಪಾದ ಪೂಜೆ ಕೂಡ ಮಾಡಿಸಿದ್ರು. ಇದು ಮಣಿ ಕಟ್ಸೋದು, ಗುಡ್ಡಪ್ಪನ ಮಾಡೋದು ಅಂದರೆ ಏನಪ್ಪ ಅಂದರೆ, ಮಕ್ಕಳು ಈಗ ಚಿಕ್ಕ ವಯಸ್ಸಲ್ಲಿ ಮಾಡಿಸ್ತಾರೆ, ಅವ್ರ ತಕ್ಕನಾಗಿ ಅವ್ರಿಗೆ ಹೇಗೆ ಹೇಗೆ ಅಡ್ಜಸ್ಟ್ ಆಗುತ್ತೆ ಹಾಗೆ. ಇವನಿಗೆ 16 ವರ್ಷ ತುಂಬಿದೆ, ಇವಾಗ ಮಾಡಿಸ್ತಾ ಇದ್ದಾರೆ. ಯಾಕಂದರೆ ತಿಳುವಳಿಕೆನೂ ಕೂಡ ಮಕ್ಳಿಗೆ ಬರಬೇಕು, ಚಿಕ್ಕ ಮಕ್ಳಲ್ಲಿ ಮಾಡಿಸ್ರೆ ಅವ್ರಿಗೂ ಕೂಡ ಗೊತ್ತಾಗಲ್ಲಲ್ವ. ಹಾಗಾಗಿ ಇವರು ತುಂಬ ಇವಾಗ ಇದೆಲ್ಲ ಮಾಡಿಸ್ಕೊಂಡ್ಮೇಲೆ ಮಡಿಯಾಗಿರಬೇಕು, ಯಾರೆಂಜಿಲ್ಲ ತಿನ್ನಬಾರ್ದು, ಮೈಲಿಗೆಗಳೆಲ್ಲ ನೋಡಿಕೊಂಡು ಹುಷಾರಾಗಿರಬೇಕು. ಫಂಕ್ಷನ್ ಮಾತ್ರ ತುಂಬ ಅದ್ಧೂರಿಯಾಗಿ ತುಂಬ ಚೆನ್ನಾಗಾಯಿತು. ನಾವೊಂದು 300-400 ಜನ ಅಂದ್ಕೊಂಡು 500 ಜನದ ತನಕ ದಾಟಿದ್ರು. ತುಂಬ ಚೆನ್ನಾಗಾಯಿತು ಅಂತಲೇ ಹೇಳ್ಬಹುದು. ಮತ್ತು ನಾನ್ ವೆಜ್ ಕೂಡ ಸ್ವಲ್ಪ ಉಳಿದಿತ್ತು, ಮಟನ್ ಸಾಂಬಾರು, ಮತ್ತು ಇದು ಏನಪ್ಪ ಅದು ಬೋಟಿ ಗೊಜ್ಜು ಸ್ವಲ್ಪ ಮಿಕ್ಕಿತ್ತು, ಮತ್ತು ಚಿಕನ್ ಗೊಜ್ಜು ಕೂಡ ಸ್ವಲ್ಪ ಮಿಕ್ಕಿತ್ತು. ಮಳೆ ಅಂದರೆ ಮಳೆ ನೋಡಿ, ನಾವು ಲೆಕ್ಕಾಚಾರ ಎಲ್ಲ ಕೊಟ್ಟು ಲಾಸ್ಟಲ್ಲಿ ಬರಬೇಕಾದ್ರೆ ಸ್ವಲ್ಪ ಲೇಟ್ ಆಯಿತು. ಕನಕಪುರ ರೋಡಲ್ಲಿ ಬರ್ತಿದ್ವು, ಸಿಕ್ಕಾಪಟ್ಟೆ ಮಳೆ ಬಂತು, ಮಳೆ ಸಿಕ್ಕಾಕೊಂಡು. ಹಾಗಾಗಿ ಅರ್ಧ ಗಂಟೆ ನಿಲ್ಲಿಸಿ ಮೂವ್ ಮಾಡೋಣ ಅಂತ ಅರ್ಧ ಗಂಟೆ ನಿಲ್ಲಿಸಿ, ರೋಡೇ ಕಾಣಿಸ್ತಿಲ್ಲ, ಅಷ್ಟು ಗಾಳಿ ಮಳೆ ಬರ್ತಾಯಿದೆ. ಬಟ್ ಫಂಕ್ಷನ್ ಮಾತ್ರ ದೇವ್ರದ್ದು ಇದು ಮಾತ್ರ ತುಂಬ ಚೆನ್ನಾಗಾಯಿತು. ಮಿಕ್ಕಿರೋದನ್ನೆಲ್ಲ ತೊಗೊಂಡು ಒಂದು ಬಸ್ ಮಾಡ್ಕೊಂಬಂದಿದ್ರು ಏರಿಯಾದಿಂದ. ಆ ಬಸ್ನ ಅರ್ಧ ಗಂಟೆ ಬೇಗನೆ ಮೂವ್ ಮಾಡಿದ್ರು, ಯಾಕಂದರೆ ಬೇಗ ಹೋಗಿ ರೀಚ್ ಆಗಲಿ ಅಂತ. ನಾವು ಲೆಕ್ಕಾಚಾರ ಎಲ್ಲ ಕೊಟ್ಟು ಲಾಸ್ಟಲ್ಲಿ 4-5 ಜನ ಮಾತ್ರ ನಾವು ಕಾರಲ್ಲಿ ಹೋಗ್ತಾಯಿದ್ದೀವಿ. ಎಷ್ಟು ಮಿಂಚಿ ಗುಡುಗು ಅಂದರೆ ಅಷ್ಟು ಮಿಂಚಿ ಗುಡುಗು ಎಲ್ಲ ತುಂಬಿತ್ತು. ನಾವು ಮನೆಗೆ ಹೋಗೋ ತನಕ ಒಂದು 9:30 10 ಗಂಟೆ ಆಯಿತು ಅಂತ ಹೇಳ್ಬೋದು.
ನೋಡಿ, ಹೀಗಿತ್ತು ಮಂಟೇಸ್ವಾಮಿ ಸಿದ್ದಪ್ಪಾಜಿಯವ್ರ ಪವಾಡ ಹೀಗಿದೆ ಅಂತಲೇ ಹೇಳ್ಬೋದು. ಯಾರ್ಯಾರು ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ ಅವ್ರೆಲ್ಲರಿಗೂ ಸಿದ್ದಪ್ಪಾಜಿ ಎಲ್ಲರಿಗೂ ಆರೋಗ್ಯ ಆಯುಸ್ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ಸ್ ಕೊಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. Thank you, bye friends.